ಜಿಲ್ಲೆಯ ಪ್ರಮುಖ ಬೆಳೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸನ್ಮಾನ್ಯ ದೇವೇಗೌಡರು
ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರಿ.
ಅಲ್ಲ, ಅದೇ
ನಾವೆಲ್ಲ ಹೋಗಿ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ನಾವು ಹೋಗಿ ಬಾಲಕೃಷ್ಣ ಅವರು ಇರ್ಬೋದು, ಕೆ ಆರ್ ಪೇಟೆ ಮಂಜು ಎಲ್ಲ ಹೋಗಿ ಸ್ವರೂಪ್ ಅವರು ನಾವು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಮುಂಡವರು ಭೇಟಿ
ಒಂದು ಒಬ್ರು ಇಬ್ರಿಗೆ ಅವಕಾಶ ಕೊಡಿ ಸಾಕು, ಎಲ್ಲರ ಪರವಾಗಿ.
ಆಯ್ತು
ಮಾಡಿ. ಅಲ್ಲ, ಇವತ್ತು ಈಗಾಗಲೇ ಕೊಬ್ಬರಿ ಖರೀದಿ ಕೇಂದ್ರನ ನಫಾಡಿಂದ ತಳ ಮಾಡಿದ್ದೀವಿ. ಕೆಲವು ಕಡೆ ಈಗಾಗಲೇ ಆರು ಜನ ಅಧಿಕಾರಿಗಳು ಆರು ಅಲ್ಲ ಹೇಳ್ತೀನಿ, ಪ್ರಾಸ್ತಾವಿಕವಾಗಿ ಮಾತಾಡ್ತೀನಿ.
ಆಯ್ತು, ಆ ಕೊಡುವ ನೀವು ಮಾತು ಅಲ್ಲ, ಗೊತ್ತಾಗ ಎಲ್ಲ ವಿಚಾರ ಮಾತಾಡಿದ್ದಾರೆ ಬಾಲಕೃಷ್ಣ ಅವರು.
ಆರು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಎಲ್ಲ ವಿಚಾರ ನೀವು ಬರುವ ಮುಂಚೆ ಮಾತಾಡಿದ್ರು.
ದಯಮಾಡಿ ಇದನ್ನ ಗಂಭೀರವಾಗಿ ನಮ್ಮ ರೈತರ ಇವತ್ತು ಎಂಟು ಜಿಲ್ಲೆ ರೈತರ ಒಂದು ಇದು ಸ್ವಾಮಿ.
ಓಕೆ,
ಇವತ್ತು ಕಳೆದ ಇವತ್ತು
ಆಯ್ತು, ನೀವು ಗಡಿಬಿಡಿ ಯಾಕೆ ಮಾಡ್ತೀವಿ?
ಅಲ್ಲ, ಈಗಾಗ್ಲೇ ನಾವು ಒಪ್ಕೊಂಡಿದ್ದೀರಿ, ರೇವಣ್ಣ
ರೂಲ್ ಸಿಕ್ಸ್ಟೀನಲ್ಲಿ ನೀವು
ರೇವಣ್ಣ ಅವರೇ, ಈಗ ಬೆಳಿಗ್ಗೆ ನೀವು ಬರುವ ಮುಂಚೆ ಬಹಳಷ್ಟು ಚರ್ಚೆ.
ಒಪ್ಕೊಂಡಿದ್ದೀರಿ, ಕೊಬ್ಬರಿ ಬೆಳೆದು ಕೇಂದ್ರ ಸರ್ಕಾರನು ಕೂಡ ಸಹಾಯಧನ ಕೊಟ್ಟಿದೆ.
ಈಗ ಸನ್ಮಾನ್ಯ ಅಧ್ಯಕ್ಷರೇ,
ಅದರಿಂದ ಮಾತಾಡಕ್ಕೆ ಅವಕಾಶ ಕೊಡಿ.
ರೇವಣ್ಣ ಅವರೇ, ಅಲ್ಲ ಆಯ್ತು, ಒಂದ್ ಸೆಕೆಂಡ್ ರೇವಣ್ಣ ಆಯ್ತು ಮಾತಾಡ್ದೆ, ಒಂದ್ ಸೆಕೆಂಡ್
ಈಗ ಮನೆ ಸಭಾಧ್ಯಕ್ಷ
ಅಲ್ಲಲ್ಲ, ಕೊಬ್ಬರಿ ವಿಚಾರದ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಹತ್ರ ನಿಯೋಗ
ಕೇಳಿ.
ನೋಡಿ, ಮಾನ್ಯ ಸಭಾಧ್ಯಕ್ಷರೇ,
ಕರ್ಕೊಂಡು ಹೋಗಿ ನಾವು ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ನೆಲ್ಲ ಭೇಟಿ ಮಾಡಿ
ಆಯ್ತು ಆಯ್ತು, ಅವ್ರು ಮಾತಾಡ್ಲಿ. ಇಲ್ಲಿ ತನಕ ಸುದ್ದಿ ಇಲ್ಲ, ಈಗ ಬಂದವರು
ಅರವತ್ತಲ್ಲಿ ನಾನು
ನಾವು
ಮಾತ್ರ ಆಗ್ತದ.
ತಂದಿರೋದು ಗುರುಗಳೇ,
ಅದಕ್ಕೆ ತಗೊಬಂದ್ವಿ.
ಆಯ್ತು, ಸ್ವಲ್ಪ ನಿಲ್ಲಿ ಈಗ.
ಆದ್ರೂ ಅದು ಎಸ್ ಎಸ್ ಸಿ ಆಗಿಲ್ಲ, ಅದು ಎಸ್ ಎಸ್ ಪಿ
ದಯಮಾಡಿ ನಾನ್ ಮಾನ್ಯ
ಆಯ್ತು,
ಆಗಿಲ್ಲ.
ಸಭಾಧ್ಯಕ್ಷರೇ
ಈಗ ರೇವಣ್ಣ ಅವರೇ,
ಅವರು ತಗೊಂಡಿರೋದು ಬರೀ
ಅಧ್ಯಕ್ಷ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ ಅವರು.
ದಯಮಾಡಿ ಈ ತರ ಆದ್ರೆ ಹೆಂಗೆ?
ಅರವತ್ತೆರಡು ಅರವತ್ತೆರಡು ಲಕ್ಷ ಟನ್, ಅರವತ್ತೆರಡು ಲಕ್ಷ
ನಿಲುವಳಿ ಸೂಚನೆ ಕೊಟ್ಟಿರೋದು ಸೂಚನೆ ಏನಲ್ಲ.
ಸೂಚನೆ ಕೊಟ್ಟರೆ ನಾನು
ಶಿವಲಿಂಗೇಗೌಡ ಅವರು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ಲಕ್ಷ ಕ್ವಿಂಟಾಲ್
ಈಗಾಗಲೇ ಕೊಬ್ಬರಿ ಬೆಳೆ ಬಗ್ಗೆ ಮಾತಾಡಿದ್ದಾರೆ ರೇವಣ್ಣ ಅವರು.
ಕೊಬ್ಬರಿ ರಿಜಿಸ್ಟ್ರೇಷನ್
ರಿಜಿಸ್ಟ್ರೇಷನ್ ಆಗಿದೆ.
ಷಡಕ್ಷರಿ ಅವರೇ, ಶಿವಲಿಂಗೌಡ್ರೆ, ಅವರು ನಿಯಮ ಪ್ರಕಾರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕೆ ಅನುಗುಣವಾಗಿ ಅವರು ಮಾತಾಡಿದ್ದಾರೆ.
ನಾನು ಕೊಟ್ಟಿರೋದು ಕೊಡಿ, ಯಾರು ಅನ್ನೋದು
ನನಗೇನಂತ ಹೇಳಿದ್ರೆ, ನೀವು ನಿಲುವಳಿ ಸೂಚನೆ ಅಲ್ಲ, ಆಯ್ತು, ನಾನು ಬರ್ತೇನೆ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ.
ನಿಲುವಳಿ ಸೂಚನೆ ತಾವು ಕೊಟ್ಟಿದ್ದೀರಿ, ಇದರ ಬಗ್ಗೆ ನೀವು ಬರುವಾಗ ತಡವಾದಕ್ಕೆ ಬಾಲಕೃಷ್ಣ ಅವರು ಬೆಳಿಗ್ಗೆ ವಿಚಾರ ಮಾತಾಡಿದ್ದಾರೆ. ನಮ್ಮ ಬಹುಶಃ ಇವತ್ತು ರಾಜ್ಯ ಭಾಷಣಕ್ಕೆ ಸಂಬಂಧ ಮಾತಾಡಿದ ತಕ್ಷಣ, ಅನುಮೋದನ ತಕ್ಷಣ ನಾವು ಇದಕ್ಕೆ ಅರ್ಧ ಗಂಟೆ ಚರ್ಚೆಗೆ ನಾವು ಕೊಡುವ ಶಿಕ್ಷಣ ಕೊಡ್ತೇನೆ.
ಅರ್ಧ ಗಂಟೆ ಅಲ್ಲ ಸ್ವಾಮಿ, ಇದು ರೂಲ್ ಸಿಕ್ಸ್ಟೀನ್ ಅಲ್ಲಿ ತಂದಿರೋದನ್ನ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಶಿಕ್ಷಣ ಚರ್ಚೆ ಕೊಡುವ, ಅರವತ್ತೊಂಬತ್ತಲ್ಲಿ ಕೊಡುವ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ, ದಯಮಾಡಿ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತಾಡಬಾರ್ದು.
ಮಾತಾಡಿದ್ರಲ್ಲ ಬಾಲಕ ಅಲ್ಲಿ ಮಾತಾಡ್ಬೋದು, ನೀವು ಮಾತಾಡ ಬಾಲಕೃಷ್ಣ ಎಲ್ಲ ಮಾತಾಡಿ ಬಿಟ್ಟಿದ್ದಾರೆ ಅದರಲ್ಲಿ.
ಇದು ಎಂಟೊಂಬತ್ತು ಜಿಲ್ಲೆ ಇದು ಮಾನ್ಯ ಸಭಾಧ್ಯಕ್ಷರೇ, ದಯಮಾಡಿ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಮಣ್ಣೆ ಮಾಡ್ಲಿ, ಆಮೇಲೆ ಮಣ್ಣೆ ಮಾಡ್ಲಿ ಅವರು, ಆಮೇಲೆ ಮಾಡ್ಲಿ.
ಅಲ್ಲ,
ಪ್ರಾಸ್ತಾವಿಕ ಮಾತಾಡಕ್ಕೆ ಅವಕಾಶ ಕೊಡಿ.
ಅದು ಅವರು ಮಾತಾಡ್ತಾರಲ್ಲ
ಹೇಳಿದ್ರು, ಸಿಕ್ಸ್ಟಿ ನೈನ್ ಹೇಳಿದ್ರು.
ಮಾನ್ಯ ಸಭಾಧ್ಯಕ್ಷರೇ,
ಸಭಾಧ್ಯಕ್ಷರೇ, ಅವರು ಒಂದು ಅರ್ಧ ಒನ್ ಅವರ್ ಎರಡು ಅವರ್ ಮಾತಾಡ್ತಾರಲ್ಲ ಅವರು.
ಸ್ಪೀಕರ್ ಹೇಳಿ.
ಮೊನ್ನೆನಾದ ನಂತರ ಇದನ್ನು ನಾವು ತಕೊಳ್ಳುವ ಮತ್ತು ರಾಜ್ಯಪಾಲ ಭಾಷಣ ಕೂಡ ಇದು ಮೆನ್ಷನ್ ಆಗಿದೆ.
ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಇದನ್ನು ಸಿಕ್ಸ್ ನೈನ್ ಅಲ್ಲಿ ನಾವು ಚರ್ಚೆಗೆ ತಕೊಳ್ಳುವ, ಒಂದು ಮಂಡನೆ ಮಾತಾಡ್ಲಿ, ಅನುಮೋದನೆ ಆಗ್ಲಿ.
ಅವರು ಇಬ್ರು ಮಣ್ಣೆ ಅನುಮೋದನೆ ಎರಡು ಮಾಡ್ಬೇಕಲ್ಲ ಅವರು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಹ್ಮ್
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಅವರು ಟೈಮ್ ತಗೊಳ್ತದೆ, ಒಂದು ಎರಡು ಅವರ್ ಗಂಟೆ ತಗೊಳ್ತದೆ, ಎರಡು ಗಂಟೆ ತಗೊಳ್ತದೆ.
ಆಯ್ತು ಆಯ್ತು, ಹಾಗಾದ್ರೆ ಒಂದು
ನೀವು ಮಾತಾಡಿ
ನನಗೆ ಪ್ರಸ್ತಾಪ ಮಾಡೋಕ್ಕೆ
ಆ ಪ್ರಸ್ತಾಪ ಅರ್ಧ ಗಂಟೆ
ಮಾತಾಡ್ಬಿಡಿ, ಮಾತಾಡಿ.
ದಯಮಾಡಿ ಮಾನ್ಯ ಸಭಾ ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಚರ್ಚೆ ಸ್ಟಾರ್ಟ್ ಮಾಡಿ. ಪ್ರಸ್ತಾವನೆ ಅಲ್ಲ, ಆದಷ್ಟು ಬೇಗನೆ ವಿಷಯ ಪ್ರಸ್ತಾವಿಸಿ.
ಆಯ್ತು. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ರಾಜ್ಯದಲ್ಲಿ ಒಂಬತ್ತು ಜಿಲ್ಲೆ ಕೊಡಿ, ಯಾರು ಬೇಡ ಅಂದರು ಸರ್.
ಅಧ್ಯಕ್ಷರೇ, ನಮಗೂ ಕೊಡ್ಬೇಕು.
ಮಾನ್ಯ
ಈಗ
ಅಲ್ಲಲ್ಲ, ನಮಗೂ ಪ್ರಾಸ್ತಾವಿಕವಾಗಿ ಭಾಷಣ ಮಾಡಕ್ಕೆ ಅವಕಾಶ ಕೊಡ್ಬೇಕು ಕೊಬ್ಬರಿ ಬಗ್ಗೆ.
ಆಗ ರೈಟಿಂಗ್ ಅಲ್ಲಿ ಕೊಡ್ಬೇಕು ನಿಯಮ ಪ್ರಕಾರ.
ಸಭಾಧ್ಯಕ್ಷರೇ,
ಅಲ್ಲ, ನಿಯಮದ ಬಗ್ಗೆ ನೇಮ
ಬೇಕಾದಾಗ ಬಂದು ಮಾತಾಡುದಲ್ಲ ಇಲ್ಲಿ, ಅದು ಅಲ್ಲಿ
ಸಭಾಧ್ಯಕ್ಷರೇ,
ಅರವತ್ತೊಂಬತ್ತು ಕೊಟ್ರೆ ಎಲ್ಲ ಮಾತಾಡ್ಬೋದು ಬಿಡಿ.
ಕ್ಷೇತ್ರದಲ್ಲಿ ಮಾತಾಡುದು, ಇಲ್ಲಿ ಇದು ಅರಸೀಕೆರೆ ಕ್ಷೇತ್ರ ಅಲ್ಲ, ಇದು ವಿಧಾನಸಭೆ.
ನೇಮ ಈಗ ಪ್ರಾಸ್ತಾವಿಕವಾಗಿ ಅವ್ರು ಬಾ ಯಾರ್ಯಾರು ಭಾಷಣ ಮಾಡ್ತಾರ ಅವ್ರಿಗೆಲ್ಲ ಅವಕಾಶ ಕೊಡ್ಬೇಕು.
ಆಯ್ತು, ಆಯ್ತು, ಅವ್ರು ಮಾತಾಡ್ಲಿ ಅಲ್ಲಿ, ಅವ್ರು ಮಾತಾಡ್ಲಿ ಈಗ.
ಸನ್ಮಾನ್ಯ ಅಧ್ಯಕ್ಷರೇ, ಶಿವಲಿಂಗೇಗೌಡ ರೇವಣ್ಣ ಅವ್ರಿಗೆ ಯಾಕೆ
ಹಾ, ಮಾತಾಡ್ಲಿ, ಮಾತಾಡಾದ್ಮೇಲೆ ಕೊಡಿ ನಮ್ಗೆ.
ಆಯ್ತು, ಮಾತಾಡ್ಲಿ.
ಮಾಡ್ತಾ ಇದ್ದಾರೆ ಪದೇ ಪದೇ?
ಹಾ.
ಮಾನ್ಯ ಸಭಾಧ್ಯಕ್ಷರೇ,
ತಮ್ಮ ಹೆಸರು ಮೊದ್ಲೇಕ್ ಬರ್ಬೇಕು ಪೇಪರ್ನಾಗ ನಾಳೆ, ಅದಕ್ಕೆ ಶಿವಲಿಂಗೇಗೌಡ ಮಾತಾಡೋದು.
ಏ ಪಾಟೀಲ್ ಅವರೇ ಪ್ಲೀಸ್ ಕೂತ್ಕೊಳ್ಳಿ.
ರೇವಣ್ಣ ಅವರು ರೈತರ ಪರವಾಗಿ ಮಾತಾಡಕತ್ತಾರ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ಶಿವಲಿಂಗವ್ರು ಏನಿಲ್ಲ, ಕೂತ್ಕೊಳ್ಳಿ ಪ್ಲೀಸ್, ಪ್ಲೀಸ್ ಕೂತ್ಕೊಳ್ಳಿ. ಅದು ಸುಧಾರ್ಕೊಂಡು ಹೋಗ್ಬೇಕೇನು?
ಮಾನ್ಯ ಸಭಾಧ್ಯಕ್ಷರೇ,
ಅವ್ರು ಹೇಳಿದ್ದೇನು ಅಂದ್ರೆ ಫಸ್ಟ್ ಯಾರ್ದು ಬರ್ಬೇಕು ಪೇಪರ್ ಅಲ್ಲಿ ಅಂತ ಕಾಂಪಿಟೇಷನ್ ಅಂತ ನಿಮ್ದ
ಸುಧಾರ್ಕೊಂಡು ಕಷ್ಟ ಆಗಲ್ಲ ಸರ್ ನಿಂಗೆ. ಪ್ರತಿಪಕ್ಷ ನಾಯಕರು ನೀವು ಕೂತ್ಕೊಳ್ಳಿ, ಪ್ರತಿಪಕ್ಷ
ನನಗೆ
ಅವ್ರ್ದ ಅಂತ ರೇವಣ್ಣನ ಫೈಟ್.
ನಾಯಕರೇ ಕೂತ್ಕೊಳ್ಳಿ ಒಮ್ಮೆ. ಎಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗದೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಈಗ.
ಮಾನ್ಯ ಸಭಾಧ್ಯಕ್ಷರೇ, ಇದು ಒಂಬತ್ತು ಜಿಲ್ಲೆಯ ಪ್ರಮುಖ ಬೆಳೆ ಇವತ್ತು ತೆಂಗು. ಇವತ್ತು ಮಾನ್ಯ ಸಭಾಧ್ಯಕ್ಷ, ಇವತ್ತು ಕಳೆದ ಮೂರ್ನಾಲ್ಕು ತಿಂಗಳಿಂದ ಇವತ್ತು ನಮ್ಮ ರೈತರು ಒಂಬತ್ತು ಜಿಲ್ಲೆ ರೈತರು ಸಂಕಷ್ಟದಲ್ಲಿದ್ದಾರೆ. ಮಾನ್ಯ ಸಭಾಧ್ಯಕ್ಷೆ, ಸುಮಾರು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಕೊಬ್ಬರಿ ಇವತ್ತು ಇವತ್ತು ಬೆಳೆದಿರುವಂಥ ರೈತರದ್ದು ಉಳಿದಿದೆ. ಇವತ್ತು ಕೇವಲ ಮೊನ್ನೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಸನ್ಮಾನ್ಯ ದೇವೇಗೌಡರನ್ನೇ ಹೋಗ್ಬೇಕು ಅಂತೇಳಿ ನಮ್ಮ ಕೃಷಿ ಸಚಿವರು ಹೇಳಿದ ಮೇಲೆ ದೇವೇಗೌಡರನ್ನು ಕರ್ಕೊಂಡು ಹೋಗಿದ್ದು, ನಮ್ಮ ಜಿಲ್ಲೆಯ ಶಾಸಕರು ಬಾಲಕೃಷ್ಣ ಅವರು ನಾವೆಲ್ಲ ಹೋಗಿ ಸಂಬಂಧಪಟ್ಟಂತ ಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ, ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ.
ಆಯ್ತು,
ಪ್ರಧಾನಮಂತ್ರಿಗಳು ಕೂಡಲೇ ತಗೊಳ್ಳೋದಕ್ಕೆ ಕ್ಯಾಬಿನೆಟ್ ಅಲ್ಲಿ ತಂದು ಇವತ್ತು ನಫರ್ಡ್ ಇಂದ ತಗೊಳ್ಳೋದಕ್ಕೆ ಈಗಾಗಲೇ ಕಾರ್ಯಾರಂಭ ಮಾಡಿದ್ರು. ಅದಕ್ಕೆ ನಾನು ಪ್ರಧಾನಮಂತ್ರಿಗಳನ್ನು ನಾನು ಇವತ್ತು ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಏಕೆ ಅಂದ್ರೆ ಕೂಡಲೇ ಅವರು ದೇವೇಗೌಡರು ಹೋಗಿ ಪ್ರಸ್ತಾಪ ಮಾಡಿದ ತಕ್ಷಣವೇ ಎರಡು ಮೂರು ದಿವಸದಲ್ಲಿ ಅದನ್ನ ಕೊಬ್ಬರಿ ತಾಳೋದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಸಚಿವ ಸಂಪುಟದ ಮುಂದೆ ಇಟ್ಟು ಇವತ್ತು ಅದಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತೇನಾಗಿತ್ತು ಅಂದ್ರೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ. ಅವ್ರು ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ ಹದಿನೈದು ಸಾವಿರದಲ್ಲಿ ನಾವು ಬೆಳಿಗ್ಗೆ ಬಂದ ತಕ್ಷಣ ಮಾರನೇ ಬೆಳಿಗ್ಗೆನೆ ಹದಿನೈದು ಸಾವಿರದಲ್ಲಿ ಕೊಬ್ಬರಿ ಖರೀದಿ ಮಾಡ್ತೀವಿ ಅಂದ್ರು. ಆದ್ರೆ ಅವ್ರ ಹಣಕಾಸಿನ ಪರಿಸ್ಥಿತಿ ಏನಿದೆಯೋ ಗೊತ್ತಿಲ್ಲ, ಮಾಡೋಕ್ಕಾಗ್ಲಿಲ್ಲ. ಆದ್ರೂ ನಾವು ಇವತ್ತು ಕೇಂದ್ರ ಸರ್ಕಾರ ಹನ್ನೆರಡು ಸಾವಿರ ಇವತ್ತು ಫಿಕ್ಸ್ ಮಾಡಿ ಇವತ್ತು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಮಾನ್ಯ ಸಭಾಧ್ಯಕ್ಷರೇ, ಕೆಲವು ಕಡೆ ಈಗಾಗಲೇ ಲೋಪ ಇದೆ, ಕೆಲವು ಕಡೆ ಇದಿದೆ ಅನ್ನೋ ದೃಷ್ಟಿಯಿಂದ ಆರು ಜನ ಅಧಿಕಾರಿಗಳನ್ನ ಈಗಾಗಲೇ ಅಮಾನತ್ ಮಾಡಿದ್ದಾರೆ.
ರೂಪಾಯಿ ಜಾಸ್ತಿ ಮಾಡ್ತಾರೆ. ಒಂದೂವರೆ ಸಾವಿರ ರಾಜ್ಯ ಸರ್ಕಾರ.
ಅದರಿಂದ ದಯಮಾಡಿ ಸುಮಾರು ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ನು ಇನ್ನೂ ಇದೆ, ಅದನ್ನ ಖರೀದಿ ಮಾಡಬೇಕು. ನನಗೆ ರಾಜ್ಯ ಸರ್ಕಾರನಾರು ಮಾಡಿ ಕೇಂದ್ರ ಸರ್ಕಾರನೂ ಮಾಡಿ ರೈತರು ಉಳಿಸ್ಬೇಕು. ಅದಕ್ಕೆ ನಾವೀಗ ಕ್ರಮ ತಗಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಈಗ ರೇವಣ್ಣ
ಮತ್ತಿದ್ರ ಜೊತೆಗೆ ತೆಂಗು ಬೆಳೆಗಾರರು, ನಿಮ್ಮ ಜಿಲ್ಲೆಯಲ್ಲೂ ತೆಂಗಿದೆ, ಇವತ್ತು ಎಂಟು ಸಾವಿರ ಎಂಟು ರೂಪಾಯಿ ಇದೆ ಒಂದು ತೆಂಗು, ಎಂಟು ರೂಪಾಯಿ ಕಾಯಿ, ಎಂಟು ರೂಪಾಯಿ ಹತ್ತು ರೂಪಾಯಿಗೆ ಕಾಯಿ, ಎಳ್ನೀರು ಇಪ್ಪತ್ತೈದು ರೂಪಾಯಿ ಬಾಂಬೆಗೆ ಹೋಗುತ್ತೆ, ಎಳ್ನೀರು ಕೊಡೋಕ್ಕಾಗಲ್ಲ, ನಂಜು ಬರುತ್ತೆ ಮರ ಅಂತೇಳಿ. ಅದರಿಂದ ದಯಮಾಡಿ ಒಂದ್ ಕಡೆ ತೆಂಗನ್ನು ಕರಿ ತೆಂಗಿನಕಾಯಿನೂ ಖರೀದಿ ಮಾಡ್ಬೇಕಾಯ್ತು ರಾಜ್ಯ ಸರ್ಕಾರ ಇವತ್ತು ರೈತರ ಪರವಾಗಿ ಬರಬೇಕಾಯ್ತು. ಯಾಕೆಂದ್ರೆ ಇದು ರೈತರ ಸರ್ಕಾರ ಅಂತ ಈಗಾಗಲೇ ಹಲವಾರು ಕಡೆ ಹೇಳ್ತಾ ಇದ್ದಾರೆ. ಅದರಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಹೇಳಿ ಹದಿನೈದು ಸಾವಿರ ಕೊಡ್ತೀವಿ ಅಂದ್ರೆಲ್ಲ ಕೊಡಿ ಅಂತ ನಾನು ಮನವಿ ಮಾಡ್ತೀನಿ. ಇಲ್ಲ ಕೊಡೋಕ್ಕಾಗಲ್ಲ, ನಾನು ಎಲೆಕ್ಷನ್ಗೋಸ್ಕರ ಚುನಾವಣೆಗೋಸ್ಕರ ನಾನು ಅವತ್ತು ಈ ಥರ ಹೇಳಿದ್ದೆ, ಇವತ್ತು ಅದು ಮಾಡೋಕ್ಕಾಗಿಲ್ಲ, ಸರ್ಕಾರ ನಾವು ಜಾರಿ ತರೋಕ್ಕಾಗಿಲ್ಲ, ಬರೀ ಐದು ಗ್ಯಾರಂಟಿ ತಂದಿದ್ವಿ, ನಾವು ಇದು ಒಂದು ತಂದಿ ಅಂತ ನಾವು ಹೇಳ್ತಾ ಇದ್ದೀವಿ. ಇದು ಮಾಡೋಕ್ಕಾಗಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ, ಚುನಾವಣೆ ಇದಕ್ಕೋಸ್ಕರ ನಾವು ಇವತ್ತು ಹದಿನೈದು ಸಾವಿರ ಅಂತ ಹೇಳಿದ್ದು ಅಂತ ಹೇಳ್ಬಿಟ್ಟು ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಾವೇನು ಬೇಡ ಅನ್ನಲ್ಲ.
ಆಯ್ತು.
ಮೊನ್ನೆ ಸಭಾಧ್ಯಕ್ಷರೇ, ಇವತ್ತು ಕಳ ಎಂಟು ಜಿಲ್ಲೆ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ಶಿವಮೊಗ್ಗ ಜಿಲ್ಲೆ ಇರ್ಬೋದು, ಸುಮಾರು ಒಂಬತ್ತು ಜಿಲ್ಲೆಗಳಲ್ಲಿ ಇವತ್ತು ಅತಿ ಹೆಚ್ಚು ತೆಂಗು ಬೆಳೆಗಾರರಿದ್ದಾರೆ.
ಒಂದಲ್ಲ
ಇವತ್ತು ಕೊಬ್ಬರಿ ಇವತ್ತು ರೈತರು ಸ್ಟಾಕ್ ಮಾಡಿದ್ದಾರೆ.
ಅಲ್ಲ, ಒಂದ್ ಸೆಕೆಂಡ್.
ಮಧ್ಯವರ್ತಿಗಳು, ದಲ್ಲಾಳಿಗಳು ಇವತ್ತು ಮೊನ್ನೆ
ಅಲ್ಲ ರೇವಣ್ಣ, ಒಂದ್ ಸೆಕೆಂಡ್. ರೇವಣ್ಣ ಒಂದ್ ಸೆಕೆಂಡ್. ಈಗ ನೀವು ಚೆನ್ನಾಗಿ ವಿಚಾರ ಹೇಳ್ತಾ ಇದ್ದೀರಿ. ಸಮ ಹಾರ್ಟಿಕಲ್ಚರ್ ಮಿನಿಸ್ಟರ್ ಕೂಡ ಇಲ್ಲ, ನಾಳೆ ಬರ್ತಾರೆ. ಈಗ ನೀವು ಪ್ರಾರಂಭ ಮಾಡಿದಿರಿ, ನಾಳೆ ಮಿನಿಸ್ಟರ್ ಬಂದ ನಂತರ ಎಲ್ಲರಿಗೂ ಚರ್ಚೆ ಮಾಡೋ ಅವಕಾಶ ಕೂಡ ಆಗ್ತದೆ. ನಾಳೆ ಚರ್ಚೆ ನೀವು ಮುಂದುವರಿಸಿದ್ರೇನು?
ಒಂದು ಐದು ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ನೀವು ನಾಳೆಗೆ ತಾಳಿ, ನನಗೆ ಬೇಡ ಅನ್ನಲ್ಲ.
ಅಲ್ಲ ನಾಳೆ ಅಲ್ಲಲ್ಲ ಮಂತ್ರಿ
ಈಗ ಮೊನ್ನೆ ಸಭಾಧ್ಯಕ್ಷ
ಸಭೆ ಅಧ್ಯಕ್ಷರೇ, ಅಲ್ಲಿ ಬಹಳ ಅನ್ಯಾಯ ಆಗಿದೆ.
ಮಂತ್ರಿ
ಮೊದಲು ಈಗ ಪ್ರಸ್ತಾಪ
ನೋಂದಣಿ ಮಾಡಿದ್ರಲ್ಲಿ ಮಾಹಿತಿ ತಗೊಂಡ್ಬಂದಿದ್ದೀನಿ.
ಅವ್ರು ಮುಗಿಸ್ ಅವ್ರು ಮುಗಿಸ್ಲಿ ಅವ್ರು ಮುಗಿಸ್ಲಿ
ಮಾತಾಡಕ್ ಕೊಡ್ತಾರೆ, ಮತ್ತೆ ಏನ್
ಮಿನಿಸ್ಟರ್ ಇಲ್ದೇ ಸರ್ಕಾರ
ಶಿವಲಿಂಗ ಅವ್ರು ಮುಗಿಸ್ಲಿ, ಆಯ್ತು, ಅವ್ರು ಮುಗಿಸ್ಲಿ,
ಸಿ ಎಂ ಆರ್ ತಂದಿರೋ ಇದೊಂಥರ ಇದು.
ಅಲ್ಲ, ಚರ್ಚೆ ಆಗ್ಲಿ.
ಆ ಷಡಕ್ಷರ ಅವ್ರು ಮುಗಿಸ್ಲಿ.
ಈಗ ಷಡಕ್ಷರ ಬೇಡ ಅನ್ನಲ್ಲ, ನೀವು ಮಾತಾಡಿ,
ನೀವು ಮಾತಾಡೋದು ನೀವು ಮಾತಾಡಿ.
ಈಗ ನಿಲುವಳಿ ಕೊಡಿ, ಅವಕಾಶ ಕೊಡಿ, ಅವ್ರಿಗೂ ಕೊಡಿ.
ಅಲ್ಲ, ಬೇಜಾರ್ ಕೊಬ್ಬರಿ ಬೆಳೆ ಪ್ರದೇಶ ನಾವೇ
ಈಗ
ಷಡಕ್ಷರ ಅವ್ರು ಮಾತಾಡಿ.
ನೀವು ಮಾತಾಡಿ ಸರ್, ನಾವೇನ್ ಬೇಡ ಅನ್ನಲ್ಲ.
ಮಾತಾಡಕ್ಕೆ ಎದ್ದಿರೋದು. ಊರಪ್ಪ ಮಾತಾಡಕ್ಕೆ ಈಗ
ಈಗ ಈಗ
ಷಡಕ್ಷರ
ಏನ್ ನೋಂದಣಿ ಆಗಿದೆಯೋ ನೋಂದಣಿ ಆಗಿರೋದ್ರಲ್ಲಿ ಫುಲ್ ಫ್ರಾಡ್ ಆಗಿದೆ.
ಷಡಕ್ಷರೇ, ನೀವು ಒಂದು ಅರ್ಧ ಗಂಟೆ ಮಾತಾಡಕ್ ಯಾರು ಬೆಂಬಲ ಕೊಡ್ತೀರಿ?
ಸೀನಿಯರ್ ಇದ್ದಾರೆ ಅವರು,
ಬರೀ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಸಾವಿರ ನೋಂದಣಿ ಮಾಡ್ಕೊಂಡಿದ್ದಾರೆ.
ಷಡಕ್ಷರ ಅವ್ರು ಮಾತಾಡ್ಲಿ, ರೇವಣ್ಣವ್ರು ಮಾತಾಡ್ಲಿ,
ಮಾತಾಡ್ತಾ ಇದ್ದಾರೆ, ಅವಕಾಶ ಕೊಡಿ ಸರ್.
ಅದಕ್ಕೆ ರೈತರು ಅನ್ಯಾಯ ಮಾಡಿದ್ರೆ ರದ್ದುಪಡಿಸಿ ಹೊಸದಾಗಿ ಮಾಡ್ಬೇಕು ಅಂತ ಯಾರು ಔಟ್ ಔಟ್ ಸೋರ್ಸ್ನೆಲ್ಲ ತಗೊಂಡು
ರೇವಣ್ಣವ್ರು ಮಾತಾಡ್ಲಿ. ರೇವಣ್ಣ ಜೊತೆ ಷಡಕ್ಷರಿ ಅವರೇ, ನೀವು ಎರಡು ಅಸೆಂಬ್ಲಿಯಲ್ಲಿ ಕೂಡ ಇದೇ ಮಾತಾಡಿಕೊಂಡು ಏನು ಪರ ಆಗ್ಲಿಲ್ಲ, ಕೊಬ್ಬರಿದಾರ ಹಾಗೆ ಇದ್ದಾರೆ ಕಷ್ಟ ಕಾಲದಲ್ಲಿ.
ಇದನ್ನ ರದ್ದುಪಡಿಸಿ ಮಾಡ್ಬೇಕು ಅಂತ ನಾವು ಮಾನ್ಯ ಮುಖ್ಯಮಂತ್ರಿಗಳು ಅದ್ ಸಂಬಂಧಪಟ್ಟ ಸಚಿವರ ಹತ್ರ ಚರ್ಚೆ ಮಾಡಿದ್ದೇವೆ.
ಏನಾಯ್ತಾ? ಈಗ ಮಾತಾಡ್ಲಿ, ಈಗ ಮಾತಾಡ್ಲಿ.
ನಿನ್ನಿಂದನೇ ಇರ್ತೀವಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಮ್ಮಲ್ಲಿ ಉದಯಪುರ ಅಂತ ಹೇಳಿ ಒಂದು ಹೋಬಳಿ ಇದೆ, ಅಲ್ಲಿ ಪೂರ್ತಿ ತೆಂಗಿನ ಗಿಡ ಇರುತ್ತೆ. ಅಲ್ಲಿ ಕೊಬ್ಬರಿ ಖರೀದಿ ಮಾಡೋದಕ್ಕೆ ಕೊಡ್ತೀವಿ ಎಂದು ಒಂದು ವಾರ ಆದ್ರೂ ಕೊಡ್ಲಿಲ್ಲ. ಕೊನೆ ದಿವಸ ಒಂದು ಗಂಟೆ ಕಾಲ ಕೊಟ್ಟು ಬ್ಲ್ಯಾಕ್ ಆಗಿದೆ ಅಂತ ನಾಲ್ಕು ಜನ ಮಾತ್ರ ತಗೊಂಡವ್ರೆ. ಬೇರೆ ಕಡೆ ನಕಲಿ ಕಾರ್ಡ್ ಮಾಡಿ ಸಾವಿರಾರು ಮೂಟೆನ ಇವತ್ತು ಕೊಟ್ಟಿದ್ದಾರೆ ಅಂತ ಪತ್ರಿಕೆನಲ್ಲಿ ಬಂದಿದೆ. ನಾನೇನು ಹೇಳ್ತಾ ಇಲ್ಲ, ಪತ್ರಿಕೆನಲ್ಲಿ ಬಂದು ಆರು ಜನ ಅಧಿಕಾರಿಗಳು ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ ಮಾನ್ಯ ಸಭಾಧ್ಯಕ್ಷ. ದಯಮಾಡಿ ಇದನ್ನ ಗಂಭೀರವಾಗಿ ಇದು ಮಾಡಬೇಕಾಯ್ತು. ಯಾವ ತಾಲೂಕು ನನಗೆ ಅವೆಲ್ಲ ಗೊತ್ತಿಲ್ಲ, ನಾನು ರಾಜಕೀಯ ಮಾಡಕ್ ಹೋಗಲ್ಲ. ನಾನು ದಯಮಾಡಿ ರೈತರನ್ನ ಸಂಕಷ್ಟದಲ್ಲಿದ್ದಾರೆ ಉಳಿಸಿ, ಕೇಂದ್ರ ಸರ್ಕಾರದಿಂದೆಲ್ಲಾರು ಮಾಡಿ, ಇಲ್ಲ ರಾಜ್ಯ ಸರ್ಕಾರದಿಂದ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹದಿನೈದು ಸಾವಿರ ರೂಪಾಯಿ ನಾನು ಚುನಾವಣೆ ಕಳೆದ ಬೆಳಿಗ್ಗೆನೆ ಹದಿನೈದು ಸಾವಿರ ರೂಪಾಯಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರಿ,
ದಯಮಾಡಿ ಇದನ್ನ ಕೂಡಲೇ ಇದು ಮಾಡಬೇಕು.
ಭಾಷಣ ಮಾಡ್ಬೇಕಾದ್ರೆ ಹೇಳಿರ್ತಾರ್ರಿ, ನೀವು ಹೇಳ್ದಂಗೆ ನಾವರು ಹೇಳೋರೆ.
ಮತ್ತೆ ರಾಜ್ಯ ಸರ್ಕಾರ ಒಂದೂವರೆ ಸಾವಿರ ಮಾಡಿರೋದನ್ನ ಕನಿಷ್ಠ ಮೂರ್ ಸಾವಿರ ಕೊಡ್ಲಿ.
ಆಯ್ತು,
ಹನ್ನೆರಡು ಪ್ಲಸ್ ಮೂರ್ ಸಾವಿರ ಅಂದ್ರೆ ಹದಿನೈದು ಸಾವಿರ ಆಗುತ್ತೆ. ಅದರಿಂದ ಇವತ್ತು
ಹತ್ತು ರೂಪಾಯಿ ಕೇಂದ್ರ ಸರ್ಕಾರದಲ್ಲಿ ಮಾಡಿ
ಓಕೆ,
ದಯಮಾಡಿ ಇದನ್ನ ಗಂಭೀರವಾಗಿ ಬಾಲಕೃಷ್ಣ ಅವರು ಸೈನ್ ಹಾಕಿದ್ದಾರೆ, ಬಾಲಕೃಷ್ಣ ಅವರು
ಸಾವಿರದ ಐನೂರು ರೂಪಾಯಿ ನಾವು ಕೊಟ್ಟಿದ್ದೀವಿ.
ಆಯ್ತು, ಕೊಟ್ಟೆ ಎಲ್ಲರಿಗೆ.
ಮಾತಾಡ್ತಾರೆ, ದಯಮಾಡಿ ಅವಕಾಶ ಮಾಡಬೇಕು.
ಬಾಲಕೃಷ್ಣ ಹನುಮಂತ ಒಂದ್ ಒಂದ್ ಸೆಕೆಂಡ್
ನಾಳೆ ಸುದೀರ್ಘವಾಗಿ ಚರ್ಚೆ ಮಾಡೋದಕ್ಕೆ ಮಂತ್ರಿಗಳು ಬರಲಿ, ಮಂತ್ರಿಗಳ ಸಮ್ಮುಖದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡೋಕ್ಕೂ ಅವಕಾಶ ಕೊಡಬೇಕು.
ಎಲ್ಲ
ಇದು ರೂಲ್ ಸಿಕ್ಸ್ಟಿ ಏಟ್ ಅಲ್ಲಿ ಕನ್ವರ್ಟ್ ಮಾಡಬೇಕು ಅಂತ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು. ರೇವಣ್ಣರ್ ಆಯ್ತು, ಓಕೆ. ಬಾಲಕೃಷ್ಣ ಅವರು ಒಂದ್ ಸೆಕೆಂಡ್, ನೀವು ಆಗ ಮಾತಾಡಿ ಸ್ವಲ್ಪ, ಈಗ ಮಾತಾಡುವ ಅವಕಾಶ ಮಾಡುವ. ಶಿವಲಿಂಗ ಅವರು ಎರಡು ನಿಮಿಷ ಮಾತಾಡಿ, ಮತ್ತೆ ನೆಕ್ಸ್ಟ್ ಕೊಡ್ತೇನೆ ನಿಮ್ಗೆ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾರು
ರೇ ಸ್ವಾಮಿ ತಡ್ರಿ, ಸೀನಿಯರ್ ಏನೋ ಜೂನಿಯರ್ ಏನೋ ಎಲ್ಲ ಒಂದೇ.
ಆಯ್ತಪ್ಪ, ಎರಡು ನಿಮಿಷ ಮಾತಾಡಿ. ಏನ್ ಮಾತಾಡಿದ್ರೆ ಅಲ್ಲಿದೆ ಎರಡು ಕೊಡ್ತೇನೆ ನೆಕ್ಸ್ಟ್.
ಇಲ್ಲಿ
ಆಯ್ತು, ಮಾತು ಬೆಳಿಗ್ಗೆ ಮಾತಾಡಿದ್ರಲ್ಲ ಶಿವಲಿಂಗ, ಆಯ್ತು, ಮತ್ತೆ ಮಾತಾಡ ಎರಡು ನಿಮಿಷ ಏನಾಗ್ತದೆ ಈಗ?
ಆಯ್ತು ತಡ್ರಿ, ನಾವ್ ಆದ್ಮೇಲೆ ಮಾತಾಡಿದ್ರೆ ಮರ್ಯಾದೆ ಹೋಗುತ್ತೆ ನಿಮ್ದು.
ಈಗ ಮಾನ್ಯ ಸಭಾಧ್ಯಕ್ಷರೇ, ಈಗ
ಶಿವಲಿಂಗ ಮಾತಾಡಿ.
ರೇ ನನಗ್ ಕೊಟ್ಟ ತಡೆಯ ಯಾಕ್ರೆ ಹೆಂಗ್ ಹೊಡೆದಾಡ್ತೀರಾ?
ಬಾಲಕೃಷ್ಣ ಬಾಲಕೃಷ್ಣ ನಿಲ್ಲಿ,
ಎಲ್ಲರೂ ರೈತರ ಪರವಾಗಿ ಮಾಡೋ
ಅಧ್ಯಕ್ಷರೇ,
ಅಲ್ಲ ನಾವು
ತಡೆಯ ಗೊತ್ತಿದೆ ಎಲ್ಲ.
ಈಗ ಇವ್ರಿಬ್ರು ಕೊಡ್ಬೇಡ.
ರೇವಣ್ಣವರೇ ನೀವು ಕೂತ್ಕೊಳ್ಳಿ.
ಅಲ್ಲಪ್ಪ, ನಾವೇನು ವಾದ ಮಾಡ್ತಿಲ್ಲ ಗುರು, ಮಾತಾಡಿ ನೀವು.
ಅಲ್ಲಲ್ಲ, ಇವ್ರಿಬ್ರು ಈಗ ಇವ್ರ
ವಾದಲ್ಲ, ನಾನು ಅವ್ರು ಕರ್ದಾರೆ
ಆಯ್ತು, ಈಗ
ಅವ್ರ ಜಗಳ, ಅವ್ರ ಹತ್ರ ಇವ್ರ ಜಗಳ.
ಮಾತಾಡ್ತೀನಿ.
ಮಾತಾಡಿಲ್ಲ ಸರ್,
ನಾನ್ ಮಾತಾಡ್ತೀನಿ, ಅವಕಾಶ
ನಾನು ಅವ್ರು ಕರ್ದಾರೆ
ನಾವೇ
ಕೊಡಿ.
ಮಾತಾಡ್ತೀನಿ, ಆಮೇಲೆ ಮಾತಾಡ್ ನೀನು
ನಿಮ್ ವಿರುದ್ಧ.
ಏ ನೀವು
ಸ್ವಲ್ಪ ತಡೆ.
ಅವ್ರು ಹೇಳಂಗಿಲ್ಲ, ಇವ್ರು ಹೇಳ್ತಾರೆ, ಇವ್ರು ಹೇಳಂಗಿಲ್ಲ, ಅವ್ರು ಹೇಳ್ತಾರೆ.
ನಾನು ಹೇಳ್ತೇನೆ ಬಾಲಕೃಷ್ಣ
ರೈತರ ಸಮಸ್ಯೆ ಏನ್ ಮಾಡ್ಬೇಕು?
ರೈತರ ಸಮಸ್ಯೆ ಈಗ
ಹೇಳಿ ಬಾಲ ಒಂದ್ ನಿಮಿಷ ರೇವಣ್ಣ ಸ್ವಲ್ಪ ಕೇಳಿ, ರೇವಣ್ಣ ಸ್ವಲ್ಪ ಕೇಳಿ. ಬಾಲಕೃಷ್ಣ ಅವರೇ, ನೀವು ಬೆಳಿಗ್ಗೆ ಪ್ರಸ್ತಾನ ಮಾಡಿದಾಗ ನಿಮ್ಗೆ ಫುಲ್ ಸಮಯಾವಕಾಶ ನಾವೆಲ್ಲ ಆಯ್ತು ಆಯ್ತು ಬರ್ ಆವಾಗೆಲ್ಲ ಸಮಯಾವಕಾಶ ಆವಾಗೆಲ್ಲ ಸಮಯಾವಕಾಶ ನಾವು ಕೊಟ್ಟಿದ್ದೇವೆ.
ಆ ಸ್ಪೀಕರ್ ಇವ್ರು ಹೇಳ್ದಂಗೆ ಕೇಳ್ಬೇಕು.
ಆಗ ಆಗ ನೀವೇ ನಾವು ನೀವು ಏನು ಝೀರೋ ಆಯ್ತು.
ಬೆಳಿಗ್ಗೆ ಪ್ರಸ್ತಾವ ಮಾತಾಡ್ತಾರೆ, ಮತ್ತೆ ಕೊಡ್ತೀವಿ.
ಏ ನಾರಾಯಣಸ್ವಾಮಿ ಅವರೇ, ಶಿವಲಿಂಗ ಅವರ ಎರಡು ನಿಮಿಷ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕೊಬ್ಬರಿ ಬೆಲೆ ಹತ್ತೊಂಬತ್ತು ಸಾವಿರ ರೂಪಾಯಿ ಇದ್ದಂತ ಬೆಲೆ ಏಳು ಸಾವಿರ ರೂಪಾಯಿಗೆ ಹೋಯ್ತು.
ಏನ್ ಸಿಕ್ಸ್ಟಿ ನೈನ್ ಕನ್ವರ್ಟ್ ಆಯ್ತಾ?
ಒಂಬತ್ತು ಜಿಲ್ಲೆಯ ಜೀವನಾಡಿಯಾಗಿರ್ತಕ್ಕಂಥ ಆ ಕೊಬ್ಬರಿ ಇಂದಲೇ ತಮ್ಮ ಜೀವನವನ್ನ ಸಾಗಿಸ್ತಕ್ಕಂಥ ನಿಟ್ಟಿನಲ್ಲಿರ್ತಕ್ಕಂಥ ಒಂಬತ್ತು ಜಿಲ್ಲೆಗಳ ಸಮಸ್ಯೆ ಇದು.
ಏಳು ಸಾವಿರಕ್ಕೆ ಹೋಯ್ತು. ಏಳು ಸಾವಿರಕ್ಕೆ ಹೋದ್ಮೇಲೆ ನಾವು ಬಹಳ ಮಟ್ಟಿಗೆ ಎಲ್ಲರೂ ಆ ಕಡೆ ಈ ಕಡೆ ಅನ್ನೋ ಪ್ರಶ್ನೆ ಎಲ್ಲ, ಕೊಬ್ಬರಿ ಬೆಳೀತಕ್ಕಂಥ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರುಗಳು ಇದ್ರ ಬಗ್ಗೆ ಕೈ ಜೋಡಿಸಿದ್ದಾರೆ. ನಾನು ಇಲ್ಲ ಅಂತ ಹೇಳೋದಿಲ್ಲ. ಈಗ ಅವ್ರು ಹೇಳ್ದಂಗೆ ನಾವೇನ್ ಸುಮ್ಮನೆ ಕೂತಿಲ್ಲ, ನಾವು ಸತ ಪ್ರಧಾನಮಂತ್ರಿಗಳನ್ನೊಬ್ಬರನ್ನ ಭೇಟಿಗೆ ಅವಕಾಶ ಸಿಕ್ಲಿಲ್ಲ. ಆ ಕೇಂದ್ರ ಸರ್ಕಾರದ ಎಲ್ಲಾ ಮಂತ್ರಿಗಳನ್ನ ಶೋಭಾ ಕರಂದ್ಲಾಜೆ ಅವರಿಂದ ಹಿಡಿದು ಆ ಮುಂಡಾ ಅವರಿಂದ ಹಿಡಿದು ಎಲ್ಲರನ್ನೂ ನಾವು ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳ ಒಂದು ಟಿಪ್ಪಣಿಯೊಂದಿಗೆ ನಾವು ಹೋಗಿ ಸಲ್ಲಿಸಿ ಎಲ್ಲ ಸಮಗ್ರವಾದಂತ ಚರ್ಚೆಯನ್ನ ಮಾಡಿ ಬಂದಿದ್ದು. ಅವರು ಪರಿಶೀಲನೆ ಮಾಡ್ತೀವಿ, ಏನಾದ್ರೂ ಮಾಡಿ ಇದಕ್ಕೊಂದು ಕಾಯಕವನ್ನು ಕಲ್ಪಿಸ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು. ಕೊಟ್ಟಾದ್ಮೇಲೆ ಕೇಂದ್ರ ಸರ್ಕಾರ ಇನ್ನೂರು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇತ್ತು ಬೆಲೆ, ನಾಫೆಡ್ ಬೆಲೆ ಇತ್ತು, ಬೆಂಬಲ ಬೆಲೆ. ಬರೀ ಕೇವಲ ಇನ್ನೂರ ಐವತ್ತು ರೂಪಾಯಿಯನ್ನು ಹೆಚ್ಚಿಸಿ ಹನ್ನೆರಡು ಸಾವಿರ ರೂಪಾಯಿ ನಾವು ಖರೀದಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದಕ್ಕೆ ಮೊದಲೇ ಒಂದೂವರೆ ಸಾವಿರ ರೂಪಾಯಿಯನ್ನ ಸಿದ್ದರಾಮಣ್ಣನ ಸರ್ಕಾರ ಕೊಡ್ತು ಅನ್ನೋ ಪದನ ಯಾರು ಹೇಳ್ತಾ ಇಲ್ಲ. ಸಹಾಯಧನ ಕೊಟ್ಟಿರ್ತಕ್ಕಂಥದ್ದು ಅವರು ಕೊಪ್ರಿನ ಖರೀದಿ ಮಾಡ್ಕೊಂಡು ಕೊಪ್ರಿಯಿಂದ ಲಾಭ ಲುಕ್ಸಾನ್ ನೋಡ್ತಕ್ಕಂಥ ನಾಫೆಡ್ ಸಂಸ್ಥೆ ಖರೀದಿ ಮಾಡ್ತಕ್ಕಂಥದ್ದನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಒಂದು ಕ್ವಿಂಟಾಲ್ಗೆ ಒಂದೂವರೆ ಸಾವಿರ ರೂಪಾಯಿನ ಸಹಾಯಧನನ ಕೊಡ್ತಕ್ಕಂಥ ನಿರ್ಣಯವನ್ನ ಇದೇ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಿ ಇವತ್ತು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಜ್ಞಾಪಕ ಮಾಡ್ಕೊಂಡು ಹೇಳ್ಬೇಕು. ಪದೇ ಪದೇ ಉಪಮುಖ್ಯಮಂತ್ರಿಗಳು ಹದಿನೈದು ಸಾವಿರ ರೂಪಾಯಿಗೆ ಕೊಂಡ್ಕತೀನಿ ಅಂತ ಹೇಳಿದ್ರು, ಅವ್ರು ಕೊಂಡ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ರೇವಣ್ಣವರು ಸಂದು ಸಂದು ಆಪಾದನೆ ಮಾಡ್ತಾ ಇರ್ತಾರೆ, ಇದೆಲ್ಲ ತಲೂ ಆಪಾದನೆ ಮಾಡ್ತಾರೆ.
ದಯವಿಟ್ಟು ಗೊಬ್ಬರ ಬಗ್ಗೆ ಮಾತಾಡಿ.
ಅವರು ರಾಜಕೀಯ, ಅವರು ಚುನಾವಣೆ ಬಂದಾಗ ಚುನಾ ಅಲ್ಲ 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 ಚುನಾವ್ ಆಮೇಲೆ ಹೇಳ್ರಿ,
ಆಯ್ತು ಆಯ್ತು ಆಯ್ತು, ಕೂತ್ಕೊಳ್ಳಿ.
ರೇವಣ್ಣರೇ, ಏ ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಹೇಳ್ತಾರೆ.
ಚುನಾವಣೆ ಬಂದಾಗ ರೇ ಚುನಾವಣಾ ಭಾಷಣಗಳನ್ನೆಲ್ಲ
ಮೋದಿ ಅವರು ಹೇಳಿದ್ರು
ಏಳು ಸಾವಿರ ರೂಪಾಯಿ ಇತ್ತಲ್ಲ,
ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ರೆ
ಅಲ್ಲ, ಹದಿನೈದು ಲಕ್ಷ
ಯಾಕೆ ಸ್ವಾಮಿ
ಯೋಚನೆ ಮಾಡಕ್ಕ
ಕೊಡ್ತೀವಿ ಅಂತ ಮೋದಿ ಅವರು ಹೇಳಿದ್ರು, ಕೊಟ್ರ?
ಕೇಂದ್ರ ಸರ್ಕಾರ ಮುಂದೆ ಬರೋವರೆಗೆ ವಿರೋಧ
ಅವ್ರು ಹೇಳಿ
ಚುನಾವಣಾ ಸಂದರ್ಭದಲ್ಲಿ
ಅಂತ ಹೇಳಿ
ಆಯ್ತು,
ಹೇಳ್ತೀವ್ರಿ.
ನಾಚಿಕೆ
ಕೂತ್ಕೊಳ್ಳಿ.
ಚುನಾವ
ಆಗ್ಬೇಕಾಗುತ್ತೆ. ಏನಾದ್ರು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಹೇಳಿ ಹದಿನೈದು ಸಾವಿರ ರೂಪಾಯಿ ಅಂತ ಹೇಳಿ ಹಾಕ್ತಾರೆ
ಆಯ್ತು, ಮಾತಾಡ್ಲಿ ಈಗ.
ರೇ ಅವ್ರು ಹೇಳಿದ್ದು
ಆಯ್ತು, ಅವ್ರು ಮಾತಾಡ್ಲಿ, ನೀವು ಕೂತ್ಕೊಳ್ಳಿ.
ಹೇಳಕ್ ಹೋಗ್ತಾರೆ.
ರೇ
ಹದಿನೈದು ಸಾವಿರ ಬೇಡ, ಹದಿನೈದು ಲಕ್ಷ
ಚುನಾವಣೆ
ರೇ ನಮ್ಮ ಅರಸೀಕೆರೆಯಲ್ಲಿ ಭಾಷಣ ಮಾಡಿದ್ದು,
ಕೊಡಿ. ಹೇಳ್ರದೆಲ್ಲ.
ನಾನ್ ಸ್ವಾಮಿ
ರೇ, ಹಳೆ ವಿಚಾರ ಬೇಡ.
ಭಾಷಣ ಮಾಡಿರೋ.
ಸದಸ್ಯರೇ.
ನೀವು ಬಂದಿರೋ.